ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಂಡ್ಯ ನಗರಸಭೆ ಆಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮವನ್ನು ಮಂಡ್ಯದಲ್ಲಿ ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮ ಇದು ಇದು ಅಂಬೇಡ್ಕರ್ ಭವನದಲ್ಲಿ ಜೂನ್ ಮೂವತ್ತರಂದು ನಡೀತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಒಟ್ಟಾಗಿ ಬರಬೇಕು, ಇದು ಸಮುದಾಯದ ಕಾರ್ಯಕ್ರಮ ಅಂತೇಳಿ ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ತಿಳಿಸಿದ್ದಾರೆ. ಸೊ ಇದೊಂದು ಕಾರ್ಯಕ್ರಮದ ಬಗ್ಗೆ ಒಂದು ಚೂರು ಮಾತನಾಡಬೇಕು ಅನ್ಸುತ್ತೆ ನನಗೆ. ಏನಂತಂದರೆ, ಕೆಂಪೇಗೌಡರ ಕಾರ್ಯಕ್ರಮ ಅಂದಾಗ ಅಲ್ಲಿ ಏನು ಒಕ್ಕಲಿಗ ಸಮುದಾಯದ ನಾಯಕರವರು, ಅದಕ್ಕೋಸ್ಕರ ಇದನ್ನು ಒಕ್ಕಲಿಗರ ಎಲ್ಲ ಸೇರ್ಕೊಂಡು ಮಾಡ್ತಿರ್ತಾರೆ ಅಂತ ಒಂದು ವಿಚಾರ. ಈ ಇವತ್ತೊಂದು ಲಿಂಕ್ ಹಾಕಿದ್ವಿ ನಾವು, ಆ ಶಾಸಕರು ಮಾತಾಡಿದ್ರ ಕೆಳಗೆ. ಇದು ಶಾಸಕರ ಅಭಿಪ್ರಾಯ, ಇದು ನನ್ನ ಅಭಿಪ್ರಾಯ ಅಲ್ಲ. ಅಲ್ಲಿ ಲಿಂಕಲ್ಲಿ ಒಬ್ಬರು ಕೊಕ್ಕಡ ವೆಂಕಟರಮಣ ಭಟ್ ಅಂತ ಒಂದು ಮೆಸೇಜ್ ಮಾಡಿದ್ದಾರೆ. ಆ ವೆಂಕಟರಮಣ ಭಟ್ ಅಂತಂದ್ರೆ ಅವರು ನಿವೃತ್ತ ಅಧ್ಯಾಪಕರು ಮತ್ತು ಸಾಹಿತಿಗಳು. ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ ಅಲ್ಲಿ, ಇದು ಕೆಂಪೇಗೌಡರ ಕಾರ್ಯಕ್ರಮ ಅಂತ ಹಾಕಿದ್ರಲ್ಲ, ಹಂಗಾರೆ ಬರೀ ಕೇವಲ ಒಕ್ಕಲಿಗರು ಮಾತ್ರ ಬರಬೇಕಾ ಈ ಕಾರ್ಯಕ್ರಮಕ್ಕೆ, ಬೇರೆಯವ್ರು ಯಾರು ಬರಬಾರ್ದಾ ಅಂತ ಒಂದು ಮೆಸೇಜ್ ಹಾಕಿದ್ದಾರೆ. ಇನ್ನೊಬ್ಬರು ಡಾಕ್ಟರ್ ಗೋ ಡಾಕ್ಟರ್ ಪಾಂಡುರಂಗಮೂರ್ತಿ ಅಂತೇಳಿ ಅವರು ಯುವ ವಿಜ್ಞಾನಿಗಳು, ಮೈಸೂರಿನಲ್ಲಿ ಸಾಕಷ್ಟು ಅವಾರ್ಡನ್ನು ಪಡ್ಕೊಂಡಿರ್ತಕ್ಕಂಥ ವಿಜ್ಞಾನಿಗಳು, ಅವರು ಕೂಡ ಈ ಬಗ್ಗೆ ಒಂದು ಮೆಸೇಜ್ ಹಾಕಿದ್ದಾರೆ. ಆದರೆ ಕೆಂಪೇಗೌಡರು ಕೇವಲ ಒಕ್ಕಲಿಗರ ಮಾತ್ರ ಸೀಮಿತನ ಅಂತ ಒಂದು ಮೆಸೇಜ್ ಹಾಕಿದ್ದಾರೆ. ಸಹಜವಾಗಿ ಈ ಜಯಂತಿಗಳು ಬಂದಾಗೆಲ್ಲ ಈ ಥರದೊಂದು ಚರ್ಚೆಗಳು ಶುರುವಾಗ್ತವೆ. ಅಂಬೇಡ್ಕರ್ ಜಯಂತಿ ಬಂದಾಗ ಕೇವಲ ದಲಿತರು ಮಾತ್ರ ಆಚರಣೆ ಮಾಡಬೇಕು, ಆಯಿತಾ. ಒಕ್ಕಲಿಗರ ಇದು ನಾಲ್ವಡಿ ಸಾರಿ ಕೆಂಪೇಗೌಡರ ಜಯಂತಿ ಬಂದಾಗ ಒಕ್ಕಲಿಗರು ಮಾತ್ರ ಮಾಡಬೇಕು, ಬಸವಣ್ಣವ್ರ ಜಯಂತಿ ಬಂದಾಗ ವೀರಶೈವರು ಮಾಡಬೇಕು, ಆಯಿತಾ. ಕ್ರೈಸ್ತರು ಬಂದರೆ ಕ್ರೈಸ್ತರ ಸಮುದಾಯದವರು ಮಾತ್ರ ಕ್ರೈಸ್ತ ಜಯಂತಿ ಆಚರಣೆ ಮಾಡಬೇಕು. ಹಿಂಗೆ ಮಾದರ ಜಯ ಮಾದರ ಚೆನ್ನಯ್ಯ ಎಲ್ಲರದ್ದು ಒಂದೊಂದು ಜಯಂತಿ ಬಂದಾಗ ಸಮುದಾಯದವ್ರು ಸೇರ್ಕೊಂತಾರೆ, ಮಾಡ್ತಾರೆ. ಪ್ರಶ್ನೆ ಏನು ಅಂತಂದರೆ, ಆ ಕೊಕ್ಕಡ ವೆಂಕಟರಮಣ ಭಟ್ರು ಕೇಳಿರೋ ಪ್ರಶ್ನೆ ತುಂಬ ಸಹಜವಾಗಿದೆ, ಸಹಜವಾಗಿ ಕೇಳಿದ್ದಾರೆ. ಈಗ ಉತ್ತರ ನನಗೂ ಕಷ್ಟ ಆಗ್ತಾ ಇದೆ. ಈಗ ಕೇಳಿದ್ದಾರೆ ಅವರು ಏನಂತ, ಹಾಗಾದರೆ ಈ ಕಾರ್ಯಕ್ರಮಕ್ಕೆ ಕೇವಲ ಒಕ್ಕಲಿಗರು ಮಾತ್ರ ಬರಬೇಕಾ ಅಂತ. ಯಾವುದೇ ವ್ಯವಸ್ಥೆಯನ್ನು ಈಗ ಉದಾಹರಣೆಗೆ ಯಾವುದೇ ಒಬ್ಬ ಕ್ಷೇತ್ರದ ಶಾಸಕ ಗೆಲ್ಲಬೇಕಂತಂದರೆ ಕೇವಲ ಒಕ್ಕಲಿಗರು ಮಾತ್ರ ಓಟ್ ಹಾಕಿರಲ್ಲ, ನಿಜನಾ? ಎಲ್ಲರೂ ಸೇರಿಯೇ ಓಟ್ ಹಾಕಿರ್ತಾರೆ. ಹಾಗಾಗಿ ಅವರು ಸಮಾಜದ ನಾಯಕರಾಗ್ತಾರೆ, ಒಕ್ಕಲಿಗರ ನಾಯಕ ನಾಯಕರಾಗಕ್ಕಾಗೋದಿಲ್ಲ. ಇತ್ತೀಚೆಗೆ ಏನಾಗ್ತದೆ, ನಾವು ನಾವೇ ಅದನ್ನು ಡಿಸೈಡ್ ಮಾಡಿಕೊಂಡು ಅಂಬೇಡ್ಕರ್ ಜಯಂತಿ, ನಾಲ್ವಡಿ ಜಯಂತಿ ಈ ಥರ ಮಾಡ್ಕೊಂಡು ಹೋಗ್ತೀವಿ ಅಲ್ವಾ. ಆದರೆ ಎಲ್ಲಿಯೂ ಕೂಡ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೇವಲ ದಲಿತರಿಗೋಸ್ಕರ ಬರೆದಿಲ್ಲ. ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ರು ಅಂತಾರಲ್ಲ, ಕೆಂಪೇಗೌಡರು ಕೇವಲ ಒಕ್ಕಲಿಗರಿಗಾಗಿ ಬೆಂಗಳೂರು ಕಟ್ಟಿಲ್ಲ. ಬೆಂಗಳೂರಿನಲ್ಲಿ ಎಷ್ಟು ಜನ ಸಹಸ್ರಾರು ಸಂಖ್ಯೆಯಲ್ಲಿ ಜಾತ್ಯತೀತವಾದಂಥ ಮನಸ್ಸುಗಳು ವಾಸ ಮಾಡ್ತಿದ್ದಾವೆ, ಆಯಿತಾ. ಬಸವಣ್ಣವರು ಕೇವಲ ಲಿಂಗಾಯತರಿಗೋತು ಲಿಂಗಾಯತರಿಗೋಸ್ಕರ ಮಾತ್ರ ವಚನ ಇದು ಮಾಡಿದ್ದಲ್ಲ, ಆಯಿತಾ. ಇವನಾರವ ಇವನಾರವ ಎಂದೆನಿಸಿದೆಯ, ಇವ ನಮ್ಮವ ಇವ ನಮ್ಮ ಎಂದೆನಿಸೆಯ ಅಂತ ಒಂದು ಹೇಳ್ತಾರೆ ಅವರು, ಹಾಂ ಆಯ್ತಲ್ಲ. ಮನುಷ್ಯ ಕುಲ ನಾವೆಂದೇ ಒಲಮ್ ಅಂತ ಕುವೆಂಪುರವರು ಹೇಳ್ತಾರೆ. ಈ ಥರದ ಸಂದರ್ಭದಲ್ಲಿ ಆಚರಣೆಗಳು ಯಾಕೆ ಜಾತಿಗೆ ಸೀಮಿತವಾಗ್ತವೆ ಅನ್ನೋದೊಂದು ಪ್ರಶ್ನೆ ಬಂದೇ ಬರುತ್ತೆ. ನೋಡಿ, ಅಂಬೇಡ್ಕರ್ ಜಯಂತಿ ಆದರೆ ಅದಕ್ಕೆ ಒಕ್ಕಲಿಗರು ಹೋಗಲ್ಲ, ಒಕ್ಕಲಿಗರ ಕಾರ್ಯಕ್ರಮ ಆದರೆ ದಲಿತರು ಬರಲ್ಲ, ಬ್ರಾಹ್ಮಣರಿನ ಕಾರ್ಯಕ್ರಮ ಮಾಡಿದ್ರೆ ಇವರು ಯಾರು ಹೋಗಲ್ಲ.
ಹೋಗಲ್ಲ ಅನ್ನೋದಕ್ಕಿಂತ ಆ ಜವಾಬ್ದಾರಿ ವಹಿಸ್ಕೊಂಡಿರುವಂಥ ವ್ಯಕ್ತಿಗಳು ಕರೆಯೋ ಮನಸ್ಸನ್ನೇ ಮಾಡೋದಿಲ್ಲ. ಅಂದರೆ ಫಿಕ್ಸ್ ಆಗ್ಬಿಟ್ಟವ್ರೆ ಇವರು. ಒಕ್ಕಲಿಗರ ಕಾರ್ಯಕ್ರಮಕ್ಕೆ ದಲಿತರು ಹೋಗ್ಬೇಡ್ರಿ, ದಲಿತರ ಕಾರ್ಯಕ್ರಮಕ್ಕೆ ಬ್ರಾಹ್ಮಣರು ಹೋಗ್ಬೇಡಿ ಅಂತ ಇವ್ರವರೇ ಒಂದು ಹಾಕೊಂಬಿಟ್ಟವ್ರೆ, ಆಯಿತಾ? ಹಂಗಾಗಿ ಇವ್ರನ್ನ ಅವ್ರು ಸೇರಲ್ಲ, ಅವ್ರನ್ನ ಇವ್ರು ಸೇರಲ್ಲ, ಇವ್ರ ಮೇಲೆ ಮಡಿಯೊಂದಕ್ಕೆ ಹಾಕೊಂಡಿರ್ತಾರೆ, ಆಯಿತಾ? ಹಿಂಗಾದ್ಮೇಲೆ ಸವ ಸಮಾಜ ಎಲ್ಲಿ ಬರ್ತದೆ? ನನ್ನ ಪ್ರಶ್ನೆ ಏನು ಅಂತಂದರೆ, ಹೋಗಲಿ ಚಿಕ್ಕ ಮಕ್ಳು ಹೆಂಗಾರ ಮಾತಾಡ್ಕೊಳ್ಳಿ, ಆದರೆ ಬುದ್ಧಿಜೀವಿಗಳು ಅನ್ಸ್ಕೊಂಡವರು, ಸಾಹಿತಿಗಳು ಅನ್ಸ್ಕೊಂಡವರು, ಸಮಾಜದಲ್ಲಿ ನಾಲೆಡ್ಜ್ ಇರೋ ಪರ್ಸನ್ಗೆ ಅನ್ಸ್ಕೊಂಡವರು ಮಾತನಾಡುವಾಗ ಇದು ನಮ್ಮ ನಾಯಕ ಇವರು ಯಾರು ಕೆಂಪೇಗೌಡರು, ಇದು ನಮ್ಮ ಕಾರ್ಯಕ್ರಮ, ಇದು ನಮ್ಮ ಜಯಂತಿ ಅಂತ ಎದೆ ತಟ್ಕೊಳ್ತಿದೆಯಲ್ಲ, ಇದು ನನ್ನ ಪ್ರಕಾರ ಒಳ್ಳೆಯ ಬೆಳವಣಿಗೆ ಅಲ್ಲ. ಅದು ಬುದ್ಧಿಜೀವಿಗಳಿಗೆ ನಾನು ಹೇಳೋದು, ಯಾರ ಯಾರಾಗಿರಲಿ, ಆಯ್ತಲ್ಲ? ಇದು ಒಂದು. ಬಹುಶಃ ಹೆಂಗಾಗತ್ತೆ ಅಂದರೆ, ಒಂದು ಉದಾಹರಣೆ ಹೇಳಬೇಕು. ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೀಡಿಯಾಕ್ಕೆ ಬಂದಾಗ ನನ್ನನ್ನು ತುಂಬ ಜನ ದಲಿತರು ಅನ್ಕೊಂಬಿಟ್ಟಿದ್ರು, ದಲಿತ ಈ ಹುಡುಗ ಅಂತ ಅನ್ಕೊಂಬಿಟ್ಟಿದ್ರು. ಓಕೆ, ಎಂಟತ್ತು ವರ್ಷ ಹತ್ತು ಹತ್ತು ವರ್ಷದ ತನಕ. ಇಪ್ಪತ್ತು ವರ್ಷದಿಂದ ಒಂದು ಪುಷ್ಪಮಿತ್ರ ಅಂತ ಒಂದು ಅವಾರ್ಡ್ ಕೊಡ್ತಾರೆ ನನಗೆ. ಆಗ ಬಯೋಡೇಟಾ ಓದಬೇಕಾದ್ರೆ ನಮ್ಮ ತಂದೆ ಹೆಸರು ಕೆಂಪೇಗೌಡ ಅಂತ ಬಂದ್ಬಿಡ್ತು. ಅಲ್ಲಿ ತನಕ ನಾನು ದಲಿತ ಅಂತ ಗುರುತಿಸಿದವ್ರು ನಾನು ನೋಡ್ತಿದ್ದ ರೀತಿಯೇ ಬೇರೆ, ನಾನು ಗೌಡ ಅಂತ ಗೊತ್ತಾದ ತಕ್ಷಣ ಅವರ ಇದೇ ಬದಲಾಗೋಯ್ತು, ಚೇಂಜ್ ಆಗೋಯ್ತು ಅವರ ನಡವಳಿಕೆಗಳೆಲ್ಲ. ಆಮೇಲೆ ನಮ್ಮ ಟ್ರೀಟ್ ಮಾಡೋ ರೀತಿಯೂ ಬದಲಾಯಿತು. ಯಾಕೆಂದರೆ ನಾವು ನಡ್ಕೊಳ್ತಿದ್ದದ್ದು ಅಥವಾ ನಮ್ಮ ಜೊತೆ ಇದ್ದವರೆಲ್ಲ ಕೇವಲ ಆ ಸಮುದಾಯದ ವಿದ್ಯಾರ್ಥಿಗಳು ಅಥವಾ ಸ್ಟೂಡೆಂಟ್ಸು. ನಮ್ಮ ಮನೆಗೆ ಯಾವಾಗಲೂ ಕೂಡ ನಮ್ಮ ತಾಯಿಯವರು ದಲಿತರು ಬಂದರೆ ಕಾಫಿ ಕೊಡ್ತಿದ್ರು. ಈಗಲೂ ಅದೇ ವಾತಾವರಣ ಇದೆ ನಮಗೆ. ನಮಗೆ ಜರ್ನಲಿಸಮ್ನ ಏನು ಹೇಳ್ಕೊಡ್ತಾರೆ ಅಂತಂದರೆ, ಯಾರೋ ಸಾಮಾಜಿಕವಾಗಿ ನೊಂದಿರ್ತಾರೆ, ಯಾರು ಸಮಾಜದಲ್ಲಿ ದುರ್ಬಲರಾಗಿರ್ತಾರೆ, ಅವ್ರ ಪರ ಮಾಧ್ಯಮ ಇರಬೇಕು ಅಂತಾರೆ. ಹಂಗಾಗಿ ನಾವು ಹಂಗೆ ನಡ್ಕೊಂಡು ಬಂದಿದ್ದೀವಿ, ಹಂಗೆ ಇದೆ ನಮ್ಮದು. ಅವತ್ತು ನನಗೂ ಸ್ವಲ್ಪ ಹರ್ಟಾದಂಗೆ ಆಯಿತು, ಇದ್ಯಾಕೆ ಹಿಂಗೆ ಗುರುತಿಸ್ಬಿಟ್ರಲ್ಲ ಇವರು ಅಂತ. ಸೊ ನೋಡಿ, ಇದು ಮನುಷ್ಯನಲ್ಲಿ ಪ್ರತಿಯೊಬ್ಬರಲ್ಲೂ ಕಾಡ್ತಿರ್ತದೆ. ಜಾತಿ ಪ್ರೇಮ ಇರಬೇಕು, ನಾನು ಇಲ್ಲ ಅಂತ ಹೇಳಲ್ಲ, ಎಲ್ಲರಲ್ಲೂ ಇರ್ತದೆ. ಜಾತಿ ಪ್ರೇಮ ಅಂತಕ್ಕಂಥದ್ದು ಕ್ಯಾನ್ಸರ್ ಇದ್ದಂಗೆ, ಅದನ್ನು ಯಾರೂ ದೂರ ಮಾಡೋಕ್ಕಾಗೋದಿಲ್ಲ. ಆದರೆ ಜಯಂತಿಗಳ ಆಚರಣೆ ಬಂದಾಗ, ಅಂತ ಮಹಾನಾಯಕರ ಆಚರಣೆ ಬಂದಾಗ, ಆಯಿತಾ, ನಮ್ಮ ಬಾಂಧವರು ಬರಬೇಕು, ನಮ್ಮ ಬಾಂಧವರು ಬರಬೇಕು ಅಂತ ಕರೆಯೋದಿದೆಯಲ್ಲ, ಇದು ಖಂಡಿತ ಅಲ್ಲ. ಡಿ ಕೆ ಶಿವಕುಮಾರ್ ಇವತ್ತು ಬೆಂಗಳೂರಿನಲ್ಲಿ ಮಾತಾಡ್ತಾ ಹೇಳಿದ್ದಾರೆ, ಅವ್ರು ನೋಡಿ ಚೆನ್ನಾಗಿ ಹೇಳಿದ್ದಾರೆ, ಕೆಂಪೇಗೌಡರನ್ನ ಜಾತಿಗೆ ಸೀಮಿತ ಮಾಡಬೇಡಿ, ಅವರು ಒಕ್ಕಲಿಗರ ನಾಯಕರಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಬೆಂಗಳೂರಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ. ಸೊ ಹಂಗಾಗಿ ನಾವು ಮುಂದಿನ ಪರಂಪರೆಗೆ ಅಥವಾ ಮುಂದಿನ ವಿದ್ಯಾರ್ಥಿಗಳಿಗೆ ಮಾದರಿ ಆಗಬೇಕಾದಾಗ ಈ ಥರ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗತ್ತೆ, ಆಯಿತಾ? ಸರ್ವ ಜನರ ಕಾರ್ಯಕ್ರಮ, ಸರ್ವರು ಪಾಲ್ಗೊಳ್ಳಿ ಅಂತ ಕರೆಯೋದು ಎಷ್ಟು ಚೆನ್ನಾಗಿದೆ. ನಮ್ಮ ಬಾಂಧವರು, ಸಮುದಾಯದ ಬಾಂಧವರು, ಇದು ಒಕ್ಕಲಿಗರ ಕಾರ್ಯಕ್ರಮ ಅಂತ ಹೇಳೋದಂಗಿದೆ. ಹಂಗಾಗಿ ಯಾರು ಬರಲ್ಲ ಅವ್ರ ಕಾರ್ಯಕ್ರಮ, ನೀವು ಹೋಗಲ್ಲ, ನಿಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬರಲ್ಲ. ಹಂಗಾಗಿ ಬಹುಶಃ ಈ ಥರದ್ದೆಲ್ಲ ನಾವು ಸ್ವಲ್ಪ ತಿದ್ಕೋಬೇಕಾಗತ್ತೆ ಅನಿಸುತ್ತೆ. ಜಾತಿ ಧರ್ಮ ಇಲ್ಲದ ಸಮಾಜ ಹುಡ್ಕೋಕ್ಕಾಗೋದಿಲ್ಲ, ಆಯ್ತಲ್ಲ. ಆದರೆ ಆಚರಣೆಯಲ್ಲೂ ಕೂಡ ಜಯಂತಿ ಮಾಡುವ ಸಂದರ್ಭದಲ್ಲಿ ನಾಯಕರನ್ನು ಆ ಜಾತಿ ವ್ಯಕ್ತಿಯಾಗಿ ಬಿಂಬಿಸೋದು ಬಹುಶಃ ಸರಿಯಿಲ್ಲ ಅಂತ ಅನಿಸುತ್ತೆ. ಅದಕ್ಕಾಗಿ ನಾನು ಇಷ್ಟೊಂದು ವಿವರಣೆಯನ್ನು ಕೊಡಬೇಕಾಯಿತು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.